ಫೆ.04ರಂದು ಹುಬ್ಬಳ್ಳಿ ನಗರದ ವಿವಿಧ ಬಡಾವಣೆಗಳಲ್ಲಿ ಮಹಾರಾಷ್ಟ್ರದ ರೇವದಂಡಾದ ಡಾಕ್ಟರ್ ನಾನಾ ಸಾಹೇಬ್ ಧರ್ಮಾಧಿಕಾರಿ ಪ್ರತಿಷ್ಠಾನದ ವತಿಯಿಂದ ಬೃಹತ್ ಸ್ವಚ್ಛತಾ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರತಿಷ್ಠಾನದ ಸದಸ್ಯ ವಿಜಯ್ ಲಕ್ಕುಂಡಿ ಹೇಳಿದ್ದಾರೆ. ಬುಧವಾರ ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಫೆ.04ರಂದು ಹುಬ್ಬಳ್ಳಿ ನಗರದ 150ಕ್ಕೂ ಹೆಚ್ಚು ಪ್ರದೇಶಗಳಲ್ಲಿ ಸ್ವಚ್ಛತಾ ಅಭಿಯಾನ ನಡೆಯಲಿದೆ. ಅಂದು ಬೆಳಗ್ಗೆ 7 ಗಂಟೆಯಿಂದ 10 ಗಂಟೆಯವರೆಗೂ ಅಭಿಯಾನ ಜರುಗಲಿದೆ. ಇನ್ನು ಅಭಿಯಾನದಲ್ಲಿ 20,000ಕ್ಕೂ ಅಧಿಕ ಜನರು ಪಾಲ್ಗೊಳ್ಳಲಿದ್ದಾರೆ. ಇನ್ನು ಗೋಕುಲ ರಸ್ತೆಯ ಲೋಟಸ್ ಗಾರ್ಡನ್ನಲ್ಲಿ ಈ ಅಭಿಯಾನಕ್ಕೆ ಚಾಲನೆ ನೀಡಲಾಗುವುದು. ಪ್ರತಿಷ್ಠಾನದ ಅಧ್ಯಕ್ಷರಾದ ಡಾಕ್ಟರ್ ಸಚಿನ್ ದಾದಾ ಧರ್ಮಾಧಿಕಾರಿಯವರು ಅಭಿಯಾನದ ನೇತೃತ್ವ ವಹಿಸುವರು ಎಂದು ಅವರು ತಿಳಿಸಿದರು.
ಶ್ರೀ ನಾನಾ ಧರ್ಮಾಧಿಕಾರಿ ಪ್ರತಿಷ್ಠಾನದಿಂದ ಬಂದಿದ್ದೇವೆ. ಹುಬ್ಬಳ್ಳಿಯಲ್ಲಿ 4 ಫೆಬ್ರವರಿ ಸ್ವಚ್ಛತಾ ಅಭಿಯಾನ ಇಟ್ಕೊಂಡಿದ್ದೇವೆ. ಈ ಸ್ವಚ್ಛತಾ ಅಭಿಯಾನದಲ್ಲಿ ಆಲ್ಮೋಸ್ಟ್ 15,000 to 20,000 ನಮ್ಮ ಜನ ಬರ್ತಾರೆ. ಬಂದು ಹುಬ್ಬಳ್ಳಿ ಸಿಟಿ ಎಲ್ಲ ಸ್ವಚ್ಛ ಮಾಡಿ ಕೊಡ್ತಾರೆ. ಬೆಳಗ್ಗೆ 7ರಿಂದ 10 ಗಂಟೆ ಸುಮಾರು, ಓನ್ಲಿ 3 ಅವರ್ಸ್, 4ನೇ ತಾರೀಕು ಅಷ್ಟೇ. ನಾವು 3 ತಾಸು ಅಷ್ಟೇ ಮಾಡ್ತಾರೆ. ಆಮೇಲೆ 11 ಗಂಟೆಗೆ ಇನಾಗ್ರೇಷನ್ ಇದೆ. ಇನಾಗ್ರೇಷನ್ ಆಗಿಂದ ಒಂದು ಫಂಕ್ಷನ್ ಮುಗ್ತದೆ.
ಸುದ್ದಿಗೋಷ್ಠಿಯಲ್ಲಿ ಗಿರೀಶ್ ಚವರ್ಗಿ, ಸುಭಾಷ್ ಸಿಂಗ್ ಜಮಾದಾರ್, ಸುನೀಲ್ ಅರಮನಿ ಉಪಸ್ಥಿತರಿದ್ದರು. 9 Live News, Hubballi.